ಏಯ್ ಉಮೇಶಣ್ಣ, ನೋಡು ಮಳೆ ಎಷ್ಟು ಚೆನ್ನಾಗಾಗೈತೆ. ಹ್ಮ್, ಬೆಳಗಿನ ಜಾವ ಸಿಡ್ಲೋಡಿತ್ತು ಗೊತ್ತೈತೆ? ಹಾ. ಏಯ್, ಬರೀ ಸಿಟ್ಲೆಲ್ಲ ಹೊಡೆದಿರೋದು ಅತ್ಲಾಗೆ. ಹ್ಮ್, ಗುಡುಗು ಬಂದೈತೆ. ಆ, ಊರಿಂದ ಆಚೆ ಆ, ಕಂಬಗಳೆಲ್ಲ ಬಿದ್ದೋಗಿದಾವೆ. ಹೆಂಗೋ ನೋಡು, ಗೊತ್ತಿಲ್ಲ. ಆ, ಅದೇನೋ ಟ್ರ್ಯಾಪ್ ಅಂತಪ್ಪ, ಅದನ್ನ ಮಾಡಿ ಇಲ್ಲಿಗೆಲ್ಲ ಕರೆಂಟು ಕೊಟ್ಟು. ನಡೋಣ. ಹಾ, ಆ ಗುಡ್ಡದ ಬುಡದಲ್ಲಿ ಆ, ಇವತ್ತು ಅಣಬೆ ಎದಿರ್ತಾವ ಹಂಗಿದ್ರೆ ನಡೀರಿ, ಹೋಗಿ ಕಿತ್ಕೊಂಬರೋಣ. ಆದ್ರೆ ಯಾರಿಗೂ ಹೇಳೋದು ಬೇಡ. ಆ, ಅಣಬೆ ಅಂತ ಉಸಿರೋದ್ರೆ ಸಾಕು ಅತ್ಲಾಗೆ. ಆ, ಅಲ್ಲಿ ಐವತ್ತು ಜನ ಕಲ್ತು ಬಿಡ್ತಾರೆ. ಅದಕ್ಕೆ ಯಾರಿಗೂ ಹೇಳೋದು ಬೇಡ. ನಡಿ, ನಾವಿಬ್ರು ಹೋಗಿ ಅಣಬೆಗಳನ್ನ ಕಿತ್ಕೊಂಬರೋಣ. ಹ್ಞೂ ಕಣಲ್ಲ, ಹ್ಞೂ ಕರೆಕ್ಟು ನೀನು ಹೇಳಿದ್ದು. ಆ, ಇಬ್ಬಿಬ್ಬರೇ ಹಿಂಗೆ ಮೆತ್ತು ಹೋಗ್ತಿದ್ರೆ ಏನು ಎತ್ತ ಅಂತ ಮಾತಾಡ್ಸೋರು, ಪ್ರಶ್ನೆ ಕೇಳೋರೆ ಜಾಸ್ತಿ. ಸುಮ್ಮನೆ ಮಾತಾಡ್ಕೊಂತ ಹಂಗೆ ಹೋಗಿ ಬಂದ್ಬಿಡೋಣ ನಡಿ. ಆ ಗುಡ್ಡದ ಬುಡದಲ್ಲಿ ನಿಜ ಅಲ್ಲಿ ಯಾವಾಗಲೂ ಅಣಬೆ ಉಬ್ಬುಗ್ತವೆ. ಹ್ಞೂ, ಹೆಂಗಿದ್ರು ಸಿಡ್ಲು ಹೊಡೆದೈತೆ, ಬುಡಕ್ ಬಂದೈತೆ, ಹೋಗಿ ಕಿತ್ಕೊಂಡ್ಬಂಡು ಉಂಡು ಬಿಡೋಣ ಅತ್ಲಾಗೆ. ನಿಜ, ಒಂದ್ ಸ್ವಲ್ಪ ಸಾಂಬಾರು, ಒಂದ್ ಸ್ವಲ್ಪ ರೋಸ್ಟ್ ಮಾಡ್ಕೊಂಡು ಹ್ಮ್ ತಿಂದ್ಬಿಟ್ರೆ ಆ, ಜೀವನ ಸಾರ್ಥಕ ಅತ್ಲಾಗೆ. ನಡಿ ನಡಿ. ಹ್ಮ್. ಓಹೋ, ನಾಗರಾಜ್ ಮಾಸ್ಟ್ರೆ, ಭಾಳ ದೂರ ಬಂದ್ಬಿಟ್ರಿ. ಆ, ಸ್ಕೂಲ್ಗೆ ತಯಾರಿ ಮಾಡ್ಕೊಂಡ್ಬಿಟ್ಟು ಆ, ಇಲ್ಲಿ ಬಂದಿದ್ದೀರಿ ನೀವು? ಆಗಗಳ ನಾಗರಾಜ್ ಮಾಸ್ಟ್ರು ಬಂದ್ರೆ ಹಾಂ, ಒಳ್ಳೇದಾಯ್ತು ಬಿಡು. ಮಾಸ್ಟ್ರೇ, ಏನು ಸಮಾಚಾರ? ಆ, ಬಂದ್ಬಿಟ್ಟಿರ ಅತ್ಲಾಗೆ, ನೀವು ಅನಾವಶ್ಯಕ ಬರೋರಲ್ವಲ್ಲ? ಹ್ಞೂ ಕಣ್ರಿ ಉಮೇಶ್ ಅವರೇ, ಹ್ಞೂ ಕೊಟ್ರೇಶ್ ಅವರೇ, ಇವತ್ತು ಸ್ಕೂಲ್ಗೆ ರಜೆ ಘೋಷಣೆ ಆಯಿತು. ಹ್ಞೂ. ನೋಡಿ, ಧಾರಾಕಾರ ಮಳೆ ಸುರಿತಲ್ಲ ರಾತ್ರಿ ಇಡೀ. ಆ, ಇವತ್ತು ಮಳೆ ಅಂತೆ. ಹಾಗಾಗಿ ಸ್ಕೂಲ್ ಮಕ್ಕಳಿಗೆ ತೊಂದರೆ ಆಗಬಾರ್ದು ಅನ್ನೋ ಕಾರಣಕ್ಕೆ ಆ, ಈ ಜಿಲ್ಲಾಡಳಿತ ಇದೆಯಲ್ಲ, ಆ, ಶಾಲೆ ಮತ್ತು ಕಾಲೇಜುಗಳಿಗೆ ರಜೆನ ಘೋಷಣೆ ಮಾಡ್ಬಿಡ್ತು. ಹಾಗಾಗಿ ಇವತ್ತು ಒಂದು ದಿವಸ ನಮ್ಗೆ ಫ್ರೀ ಇರುತ್ತೆ. ಆದರೆ ಏನಿಲ್ಲ, ಆ, ಭಾನುವಾರನೋ ಅಥವಾ ಶನಿವಾರನೋ ಸ್ಕೂಲ್ನ ಫುಲ್ ಡೇ ಮಾಡಬೇಕಾಗುತ್ತೆ ಅಷ್ಟೇ. ಹೆಂಗ ಬಿಡ್ರಿ ಮಾಸ್ಟರ್, ಸಾಕು ಹೊತ್ಲಾಗೆ. ಹ್ಞೂ ನೋಡ್ರಿ, ಜೋರ್ ಜೋರಾಗಿ ಮಳೆ ಬರುತ್ತೆ ಅತ್ಲಾಗೆ. ಇದರಿಂದ ಸ್ಕೂಲ್ ಮಕ್ಕಳಿಗೆ ತೊಂದರೆ ಆಗೋದು ಖಚಿತ. ಹ್ಞೂ, ಜಿಲ್ಲಾಡಳಿತ ಒಳ್ಳೆ ಕೆಲಸ ಮಾಡೈತೆ, ಇವತ್ತು ಒಂದ್ ದಿವಸ ರಜಾ ಕೊಟ್ಬಿಟ್ಟು. ಆ, ನಾ ನೋಡ್ರಿ, ಶುಕ್ರವಾರದಿಂದ ಹಿಡಿದ್ರೆ ಮಳೆ ಇನ್ನು ಬಿಟ್ಟೇ ಇಲ್ಲ. ಇವತ್ತೊಂದ್ ದಿವಸ ಸ್ಕೂಲ್ ರಜಾ ಕೊಟ್ಟಿದ್ದು ಒಳ್ಳೇದಾಯ್ತು ಬಿಡ್ರಿ ಅತ್ಲಾಗೆ. ಹ್ಞೂ. ಹೌದೌದು ಕೊಟ್ರೇಶ್ ಅವರೇ, ನಿಜವಾಗ್ಲೂ ಇವತ್ತು ಸ್ಕೂಲ್ ರಜೆ ಕೊಟ್ಟಿದ್ದು ಮಕ್ಕಳಿಗೆಲ್ಲ ಒಳ್ಳೇದಾಯ್ತು. ಹಾಂ, ಪರವಾಗಿಲ್ಲ ಬಿಡಿ. ಎಲ್ಲ ಹೊರಟಿರೋ ಹಾಗಿದೆ ನೀವಿಬ್ರು? ಹಾಂ. ಏ, ಎಲ್ಲೂ ಹೋಗಲ್ಲ ಬಿಡ್ರಿ ನಾವು. ಹಾಂ, ಎಲ್ಲೆಲ್ಲಿ ಮಳೆ ಆಗೈತೆ ಊರಲ್ಲಿ, ಏನಾದ್ರು ತೊಂದರೆ ಆಗೈತೆ ಅಂತ ಬಿಟ್ಟು ಹಿಂಗೆ ಓಡಾಡ್ತಾ ಇದೀವಿ. ಹಾಂ, ಪ್ರತಿ ಬೀದಿಗೂ ಹಿಂಗೆ ಓಡಾಡ್ತಿದ್ದೇವೆ ಅಷ್ಟೇ. ನಾವೆಲ್ಲೂ ಹೋಗಲ್ಲ. ಹ್ಞೂ ಮಾಸ್ಟ್ರೇ, ನಾವೆಲ್ಲೂ ಹೋಗಲ್ಲ. ಸರಿ ಆಯ್ತು, ನಮ್ಮ ಸ್ಕೂಲ್ ಮಕ್ಕಳಿಗೆಲ್ಲ ಹೇಳ್ಬಿಡ್ತೀವಿ ಬಿಡ್ರಿ ಅತ್ಲಾಗೆ. ನಾವು ಹೆಂಗಿದ್ರೆ ಎಲ್ಲ ಕಡೆ ಹೋಗ್ತಿದೀವಲ್ಲ. ಆ, ಇವತ್ತು ಸ್ಕೂಲ್ ರಜೆ ಮಾಸ್ಟರ್ ಹೇಳಿದ್ರು ಅಂತ ಹೇಳ್ಬಿಟ್ಟು ಎಲ್ಲ ಮಕ್ಕಳು ಹೇಳ್ಕೊಂಬರ್ತೀವಿ ಬಿಡ್ರಿ ಬೀದಿ ಬೀದಿಗೆಲ್ಲ. ಹ್ಞೂ, thank you, thank you so much Umesh ಅವರೇ. ನಾನು ಹೆಂಗಪ್ಪ ಮಾಡಲಿ ಅಂತ ಹೇಳ್ಬಿಟ್ಟು ಇರ್ತಿದ್ದೆ. ವಾಟ್ಸಪ್ ಗ್ರೂಪ್ನಲ್ಲಿ ಅವರ ಪೇರೆಂಟ್ಸ್ ನಂಬರ್ಗೆಲ್ಲ ಹಾಕೋಣ ಅಂತಿದ್ದೆ. ಹ್ಮ್, ಆದ್ರೂ ಹಾಕ್ತೀನಿ. ನೀವು ಒಂದು ಮಾತು ಹೇಗಿದ್ರೆ ಹೋಗ್ತಿರಲ್ವಾ, ಆ, ಹೇಳಿ. ಹ್ಮ್, ನಿಮ್ಮಿಂದ ನಮಗೆ ತುಂಬ ಅನುಕೂಲ ಆಯಿತು. Thank you so much Umesh ಅವರೇ. ಸರಿ ಸರಿ, ಹಾಗಿದ್ರೆ ನಾನು ಒಂಚೂರು ಇಲ್ಲೇ ಆ, ನಮ್ಮ ಶೆಟ್ರಂಗಡಿ ಹತ್ರ ಹೋಗಿ ಬರ್ಬೇಕಾಯ್ತು, ಹೋಗಿ ಬರ್ತೀನಿ. ಆ, ಆಯಿತು, ಒಳ್ಳೆ ಕೆಲಸ ಆಗಲಿ ಇವತ್ತು. ಶುಭ ದಿನ. ಹಬ್ಬ ಹೆಂಗ ಗೊತ್ತಾಗ್ಲಿಲ್ಲ ನಾಗರಾಜ್ ಮಾಸ್ಟ್ರಿಗೆ. ಹ್ಞೂ, ಇವತ್ತು ಸ್ಕೂಲ್ ರಜಾ ಕೊಟ್ಟಿದ್ದು ಭಾಳ ಒಳ್ಳೇದಾಯ್ತು ಬಿಡ್ರಿ ಅತ್ಲಾಗೆ. ಎಲ್ಲಿ ಮಕ್ಕಳು ಚಳಿಲಿ ನಡ್ಕೊಂಡು ಹೋಗ್ಬೇಕಪ್ಪ, ಯಾಕೆ ಇಷ್ಟೊಂದು ಚಳಿಲಿ ಮಳೇಲಿ ಹೆಂಗಪ್ಪ ಹೋಗ್ತಾರೆ ಅಂತ ನಂಗಾಗಿತ್ತು ಮನಸ್ಸು. ಇವತ್ತು ಆ, ಜಿಲ್ಲಾಡಳಿತ ಸ್ಕೂಲು ಕಾಲೇಜುಗಳಿಗೆ ರಜಾ ಕೊಟ್ಟು ಒಳ್ಳೆ ಕೆಲಸ ಮಾಡೋದು ಸುಮ್ಮನೆ. ಏನು ಕೊಟ್ರೇಶಿ? ಹ್ಞೂ ಕಣ ಉಮೇಶ್ ಅಣ್ಣ, ಸ್ಕೂಲಿಗೆ ರಜಾ ಕೊಟ್ಟಿದ್ದು ಒಳ್ಳೇದಾಯ್ತು ಬಿಡ್ರಿ. ಆ, ನಡೀರಿ, ಯಾರು ಇಲ್ಲ ಬೀದಿಲಿ, ನಡೀರಿ ಅಂದ್ರೆ ಮೆತ್ತಗೆ ಮುಂದಕ್ಕೆ ಹೋಗೋಣ ಹಂಗೆ. ಹ್ಞೂ.
ನೋಡು ನೋಡು, ಕೊಟ್ರೇಶಿ, ಆ ಗುಡ್ಡದ ಬುಡದ ಕಣ ಇರೋದು. ಅಲ್ಲಿ ಒಂದು ನಾಲ್ಕೈದು ಕಡೆ ಸುತ್ತಾಡ್ಬಿಟ್ರೆ ಹ್ಮ್ ಕನಿಷ್ಠ ಅಂತಂದ್ರು ಒಂದು ಬಕೆಟು ಸಿಗ್ತವೆ ಹಣ ಬೇ. ನಡಿಯೋಣ ಮತ್ತೆ, ಆ, ತಲೆ ಕೆಡಿಸ್ಕೊಳ್ಳೋದು ಬೇಡ ಅತ್ಲಾಗೆ. ಯಾರು ಇಲ್ಲ, ಎಲ್ಲ ಚಳಿಗೆ ಒದ್ಕ ಮಲಗಿರ್ತಾರೆ. ಆ, ನಡೀರಿ, ಮತ್ತೆ ಹಂಗೆ ಹೋಗೋಣ. ಹಂಗನ್ಬೇಡ ಕಣೋ ಕೊಟ್ರೇಶಿ, ನಾವು ಚಾಪೆ ಕೆಳಗಡೆ ತೂರಿದ್ರೆ ಇನ್ನೊಬ್ರು ರಂಗೋಲಿ ಕೆಳಗೆ ತೂರ್ಕೊಂಡು ಹೋಗಿರೋರು ಇರ್ತಾರೆ. ಹ್ಮ್ ನಾವೇ ಚಾಣಾಕ್ಷರು ಅಂದ್ರೆ ನಮ್ಗಿಂತ ಚಾಣಾಕ್ಷರ ಇದಾರೆ ಈ ಊರಾಗೆ, ನಿಮಗೆ ಗೊತ್ತಿಲ್ಲ ಅಷ್ಟೇ. ಸುಮ್ಮನೆ ನಡಿ, ಮತ್ತೆ ಹೋಗೋಣ. ಏ ಕೊಟ್ರೇಶ್ ದೋಣ್ಣ, ಕೊಟ್ರೇಶ್ ದೋಣ್ಣ. ಆಗಲ ಸಾಹೇಬ್ರು. ಇವಾಗ ಅನ್ಕೊಳ್ತಿದ್ದೆ ಕಣ ಅತ್ಲಾಗೆ, ಯಾರು ಸಿಗ್ಬಾರ್ದು ಯಾರು ಸಿಗ್ಬಾರ್ದು ಅನ್ಕೊಂಡು. ಆ, ನೋಡು, ಒಳ ಮನ್ಸು ಹೇಳ್ತಿತ್ತು ನೋಡಿ ಇವಾಗ ಯಾರು ಸಿಗ್ತಾರೆ ನನಗೆ ಅಂತ, ಹಂಗೆ ಆಗ್ಬಿಡ್ತಲ್ಲ, ಸಾಹೇಬ್ರು ಸಿಕ್ಬಿಟ್ರಲ್ಲೋ. ಏನು ಇವತ್ತು ಬೆಳಗ್ಗೆ ಬೆಳಗ್ಗೆ ಜೋಡಿದು ಇಲ್ಲಿಗೆ ಹೊಂಟ್ಬಿಟ್ಟಿದೆ ನಿಮ್ದು? ಏನು ಸಮಾಚಾರ? ಇಷ್ಟೊಂದು ಚಳಿಗೆ ಇದೆ, ನೀವು ಸ್ವೆಟ್ರಿಗೆ ಹಾಕೊಂಡಿಲ್ಲ, ತಲೆಗೆ ಟೋಪಿಗೆ ಹಾಕಿಲ್ಲ, ಕಿವಿಗೆ ಏನು ಹತ್ತಿಗೆ ಇಟ್ಕೊಂಡಿಲ್ಲ, ಹಿಂಗೆ ಓಡಾಡ್ತಿದ್ರೆ ಹೆಂಗೆ? ಆರೋಗ್ಯದಲ್ಲಿ ವ್ಯತ್ಯಾಸ ಆಗೋದಿಲ್ಲ ನಿಮಗೆ? ಏ ಸಾಹೇಬ್ರೆ, ಇದು ಕಲ್ಬಾಡಿ, ಹಾಂ ತೋಳಲ್ಲ, ತಲೆ ತಲೆ ನಮ್ಗೇನು ಆಗಲ್ಲ. ಚಳಿ ನಮ್ಮ ನೋಡ್ರೆ ಎದ್ರಕೊಂಡು ಓಡೋಗುತ್ತೆ. ಹಾಂ, ಓಹೋ ಹೋ ಹೋ, ಹಂಗಾದ್ರೆ ನಿಮ್ಮದು ಕಲ್ಗೆ ಬಾಡಿ ಇದೆ, ಕಲ್ಗೆ ಬಾಡಿ. ಹ್ಞೂ ಸರಿ, ಇದು ಆಯಿತು. ಬರ್ರಿ, ಆ, ಒಂದು ಚಾಗೆ ಕುಡಿಯೋಣ. ಆ, ಇವತ್ತು ನಿಮ್ದಕ್ಕೆ ನೀವು ಇಲ್ಲಿದ್ದೀರ ಅಂದರೆ ನಿಮ್ಮದು ಹೋಟೆಲ್ಗೆ ಬಂದ್ಗೆ ಆಗಿರುತ್ತೆ. ಬರ್ರಿ, ಒಂದು ಚಾಗೆ ಕುಡಿದು ಹೋಗೋಣ. ಬೇಡ ಕಣ್ರಿ ಸಾಹೇಬ್ರೆ, ಈಗಿನ ಕುಡ್ಕೊಂಬಂದ್ವಿ, ನಾನು ಉಮೇಶಣ್ಣವ್ರು ಈಗ ಕುಡ್ಕೊಂಬಂದ್ವಿ. ಆ, ಇಲ್ಲೇ ಹೊಂಟಿದ್ವಿ ಅತ್ಲಾಗೆ. ಆ, ನೀವು ಸಿಕ್ಕಿ ಭಾಳ ಖುಷಿ ಆಯ್ತು ನಮಗೆ. ಏನ್ ಸಮಾಚಾರ? ಆ, ತಿಂಡಿ ಆಯ್ತಾ, ಆಗ್ಬೇಕಾ? ಏ ಇಲ್ಲ, ಇವತ್ತು ಅಂಗಡಿ ಏನು ಓಪನ್ಗೆ ಮಾಡೋದಿಲ್ಲ. ಆ, ಸ್ವಲ್ಪ ತರಕಾರಿಗೆ ಬೇಕಾಗಿತ್ತು. ಹ್ಮ್, ಈರುಳ್ಳಿ ಬೆಳ್ಳುಳ್ಳಿಗೆ ಇದೆಯಲ್ಲ, ಆ, ಸ್ವಲ್ಪ ಸೊಪ್ಪು ತೊಗೊಂಡು ಬನ್ನಿ ಅಂತ ಹೇಳಿದರು, ಹಂಗಾಗಿ ನಾನು ಬಂದೆ. ಆ, ಹೋಗಿ ಅಲ್ಲಿ ಒಂಚೂರು ತರಕಾರಿಗೆ ತಗೊಂಡು ಹೋಗ್ತೀನಿ. ಹ್ಞೂ ಕೋಳಿದು ಇವತ್ತು ಸ್ಟಾಕೇ ಇಲ್ಲ. ಹ್ಮ್, ಇವತ್ತು ಯಾರಿಗೂ ಸೋಮವಾರಗೆ ತಿನ್ನಲ್ವಲ್ವಾ, ಹಂಗಾಗಿ ಕೋಳಿದು ಸ್ಟಾಕ್ ಇಲ್ಲ. ಆ, ಸಂಜೆಗೆ ಫೋನ್ ಮಾಡಿ ಹೇಳಿದ್ರೆ ಬೆಳಗ್ಗೆ ಏಳು ಗಂಟೆಗೆ ಅಂಗಡಿಗೆ ಮುಂದೆ ಆ, ಕೋಳಿದು ಲಾರಿ ಬರ್ತದೆ, ಆವಾಗ ಇಳಿಸ್ಕೊಳ್ಳೋದು ಬೈಲಾರು ಫಾರಂ ಕೋಳಿದು. ಹ್ಞೂ ಈ ಚಳಿ ಮಳೆಗೆ ಬೇಕಾದರೆ ಬನ್ನಿ ಅಣ್ಣ. ಆ, ಬೆಳಗ್ಗೆನೆ ಒಳ್ಳೆ ಫ್ರೆಶ್ ಮಾಲ್ಗೆ ಬರ್ತದೆ. ಆ, ನೀಟಾಗಿ ಕಟ್ ಮಾಡ್ದು ಕೊಡ್ತೀವಿ, ಒಳ್ಳೆ ಬೈಲಾರ್ ಕೋಳಿ ಬರ್ತದೆ. ಹಾಂ ಆಯ್ತು ಕಣ್ರಿ ಸಾಹೇಬ್ರೆ, ಆಯ್ತು. ಹಾಂ, ನೀವು ಹೋಗ್ರಿ, ಪಾಪ ನಿಮಗೆ ಲೇಟ್ ಆಗುತ್ತೆ. ಈರುಳ್ಳಿ ಬೆಳ್ಳುಳ್ಳಿ ಸೊಪ್ಪು ತಗೊಂಡು ಹೋಗ್ರಿ ಅತ್ಲಾಗೆ, ಮತ್ತೆ ಮನೇಲಿ ಆ, ಕೂಗಾಡೋರು ನಿಮ್ಮ ಮನೆಯವರು. ಹ್ಞೂ ನಿಜಾಗೆ ಹೇಳಿದ್ರಿ, ನಿಜಾಗೆ ಹೇಳಿದ್ರಿ. ಹಾಂ ಸರಿದು, ನಮ್ಮದು ಲೇಟ್ಗೆ ಆಗುತ್ತೆ. ಆ, ನಾನು ಹೋಗಿ ಬರ್ತೇನೆ ಅಂಗಡಿಗೆ. ಹಾಂ, ಮತ್ತೆ ಇನ್ನೊಂದ್ಸರಿ ಸಿಗೋಣ. ಏ ಕೊಟ್ರಿ, ಇನ್ನು ತಡ ಮಾಡೋದು ಬೇಡ, ನಡಿಯೋ. ಇನ್ಯಾರು ಸಿಕ್ಕಾರ ಆಮೇಲೆ ನೋಡ ಆಮೇಲೆ ಅವರು ಸಿಕ್ಕರತ್ಲಾಗೆ ಅವ್ರಿಗೆ ಒಂದು ಪಾಲ್ ಕೊಡ್ಬೇಕಾಗತ್ತೆ. ನಾವು ಆ, ನಾವೆಲ್ಲ ಹುಡುಕಿ ಒಂದೊಂದು ಪಾಲ್ ಕೊಡ್ಬೇಕಾಗತ್ತೆ. ನಡಿ, ರಪ ರಪ ಹೋಗ್ಬಿಡೋಣ, ಕಾಡೊಳಗೆ ಸೇರ್ಕೊಂಬಿಡೋಣ. ನಡಿ ನಡಿ ಅಣ್ಣ, ಆ, ಉಮೇಶ್ ಅಣ್ಣ ನಡಿ, ಬೇಗ ಬೇಗ ಹೋಗೋಣ.
ಆ ಕಡೆ ಹೆಂಗ ತಲುಪೋಗ್ಬಿಟ್ವಿ ಉಮೇಶಣ್ಣ. ನೋಡತ್ತಾಗಿ ಎಲ್ಲ ಕಡೆ ನೋಡು, ಅಲ್ಲಿ ಇಲ್ಲಿ ನೋಡು, ನೀಟಾಗಿ ನೋಡು. ಅಣಬೆ ಗಿಣಬೆ ಬಿಟ್ಟಿರ್ತವೆ, ಬೇರೆ ಅಣಬೆನ ಮಟ್ಟೆ ಅಣಬೆನ ಬಿಟ್ಟಿರ್ತವೆ. ಹ್ಞೂ ಕಣ, ನಾನು ನೋಡ್ತೀನಿ, ನೀನು ಹುಷಾರಾಗಿ ನೋಡು. ಅವು ಗಿಡದ ಬುಡದಲ್ಲಿ ಆ, ಗಿಡಗಳನ್ನ ಒಂಚೂರು ಕೆದಕ್ ನೋಡು, ಅದ್ರೊಳಗೆ ನುಗ್ಗನಂಗೆ ಅಳ್ಳಿರ್ತವೆ. ಏನೇ ಇಲ್ಲಿ ನೋಡಲ್ಲ, ಎರಡು ಗುಂಪು ಎದ್ದಿದ್ದಾವೆ, ಬಾರ ಇಲ್ಲಿ ನೋಡು. ಇಲ್ಲಣ್ಣ, ಎಲ್ಲಿ ಎಲ್ಲಿ? ಹ್ಞೂ ಕಣ ಉಮೇಶಣ್ಣ, ಎರಡು ಗುಂಪು ಎದ್ದಿದ್ದಾವೆ ನೋಡು. ಆ, ಇವು ಪಕ್ಕ ಬೇರೆ ಅಣಬೆ ಇವು. ಯಾರಾದ್ರೂ ಬರಕ್ಕಿಂತ ಮುಂಚೆ ತಗ, ಕವರ್ಗೆ ಹಾಕ, ತಗ ತಗ. ಹ್ಞೂ ಕಣಲ್ಲ, ಆ, ಕೊಡ ಕೊಡ ಕವರ್ ಕೊಡ ಇಲ್ಲಿ. ಹ್ಞೂ ಹಾಕೊಂಬಿಡ್ತೀನಿ ಹಾಕೊಂಬಿಡ್ತೀನಿ ಇವಾಗ. ಆ, ಬೇರೆ ಅಣಬೆನ ತೆಗೆದು ಅತ್ಲಾಗೆ ಕವರ್ಗೆ ಹಾಕೊಂಬಿಡ್ತೀನಿ, ಗೊತ್ತಾಗಲ್ಲ. ಆಗಪ್ಪ ಇಲ್ಲೊಂದೈತೆ ಉಮೇಶಣ್ಣ, ಈಗ ಇಲ್ಲೊಂದು ಗುಂಪು ಐತೆ, ನಾನು ಹಾಕಂತೀನಿ. ಹ್ಮ್ ಎರಡು ಮೂರು ಕವರ್ ಹಾಕ್ ಮಾಡೋಣ, ಒಂದೇ ಕವರ್ನ ಹಾಕ್ಬಿಡೋಣ ಬಿಡತ್ಲಾಗೆ. ಅದು ಸರಿನೇ, ಹಂಗೆ ಮಾಡೋಣ ಬೇಡ ಆತಗೆ. ಎಲ್ಲ ಸೇರಿ ಆ, ಒಂದೇ ಕವರಿಗೆ ಹಾಕೊಳ್ಳೋಣ ಅಣಬೆನ. ಮೆತ್ತಗೆ ಮೆತ್ತಗೆ ಕಿತ್ಕೋಬೇಕು, ಇಲ್ಲಾಂದ್ರೆ ಮುರಿದೋಗ್ತವೆ. ಏಯ್ ಕೊಟ್ರೇಶ, ಈ ಕಡೆ ಬರ, ಅದನ್ನು ಕಿತ್ತಾಕ್ತೀನಿ ನಾನೇ ಅತ್ಲಾಗೆ. ಈ ಕಡೆ ಬಾ. ಸರಿ ಬಾರಣ, ಕಿತ್ಕೊ ಬಾರಣ, ನೀನೇ ಕಿತ್ಕೊ ಬಾ ಇಲ್ಲಿ. ಹ್ಮ್ ಕೊಡು ಈ ಕವರ್ ಕೊಡು, ನಾನು ಇಟ್ಕೊಂತೀನಿ, ನೀವು ಅಣಬೆ ಕೇಳು ನಿಧಾನಕ್ಕೆ. ನಿಧಾನಕ್ಕೆ ಕೇಳ್ಬೇಕು, ಇಲ್ಲಾಂದ್ರೆ ಲಟ್ ಅಂತ ಅಲ್ಲೇ ಮುರಿದೋಗ್ತವೆ. ಉಶ್ಶಪ್ಪ ಐಸ ಶ್ ಶ್. ಹ್ಮ್ ಸರಿ ತಗೊಳಪ್ಪ, ಆಯ್ತು, ಕವರಿಗೆ ಹಾಕಿದ್ದಾಯ್ತು. ನಡಿ, ಆ, ಮನೆ ಹತ್ರಕ್ಕೆ ಹೋಗೋಣ. ನೋಡು, ಇವತ್ತು ಸ್ಕೂಲ್ ಮಕ್ಕಳಿಗೆ ರಜಾನೂ ಸಿಕ್ತು ಅತ್ಲಾಗೆ. ನಾವು ಸಿಡ್ಲು ಗುಡ್ಲು ಹೊಡೆದಕ್ಕೆ ಗಾಡಿ ಹುಡುಕೊಂಬಂದಿದ್ದಕ್ಕೆ ಹೊಟ್ಟೆ ತುಂಬ ದಿನಕ್ಕೆ ಅಣಬೆನ ಆಯಿತು. ಇವತ್ತು ಫುಲ್ ಅಣಬೆ ರೋಸ್ಟ್ ಮಾಡೋಣ, ಸಾಂಬಾರು ಮಾಡ್ಸೋಣ, ಮಕ್ಕಳು ತಿನ್ನಲಿ, ನಾವು ತಿನ್ನೋಣ. ನೋಡಿದ್ರ, ನಿಮ್ಮೂರಲ್ಲೂ ಇದೇ ರೀತಿ ಸಿಡ್ಲು ಗುಡುಗು ಹೊಡೆದಿದ್ರೆ ಕಾಡ್ಗೆ ಹೋಗಿ, ಹೊಲಕ್ಕೆ ಹೋಗಿ ಅಥವಾ ತೋಟಕ್ಕೆ ಹೋಗಿ ಅಣಬೆ ಹುಡುಕ್ರಿ, ನಿಮಗೂ ಅಣಬೆ ಸಿಗ್ತವೆ. ವಿಡಿಯೋ ಇಷ್ಟ ಆಗಿದ್ರೆ ಶೇರ್ ಮಾಡ್ರಿ, ಲೈಕ್ ಮಾಡ್ರಿ, ಕಮೆಂಟ್ ಮಾಡ್ರಿ. ಇನ್ನು ಯಾರು Malnad maga YouTube channel subscribe ಮಾಡಿಲ್ವೋ ಅವರೆಲ್ಲ ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ರಿ. ಗೊತ್ತಾಯ್ತಲ್ಲ, ಇವತ್ತು ಸ್ಕೂಲ್ ರಜಾ ಕೊಟ್ಟೈತೆ, ಎಲ್ಲರೂ ಮಜಾ ಮಾಡಿರಿ. ಹಂಗೆ ಇನ್ನೊಂದು ಗಂಟೆ ಬಿಟ್ಟು ನಮ್ಮ ಮನೆಗೆ ಬರ್ರಿ. ಇವಾಗ ಕಿತ್ತಿದೀವಲ್ಲ ಅಣಬೆನ ಚೆನ್ನಾಗಿ ತೊಳೆದು ಚೆನ್ನಾಗಿ ರೋಸ್ಟ್ ಮಾಡ್ತೀವಿ, ಸಾಂಬಾರು ಮಾಡ್ತೀವಿ, ಒಳ್ಳೆ ರಾಗಿ ಮುದ್ದೆ ಮಾಡಿಸ್ತೀವಿ. ಬಂದು ಊಟ ಮಾಡ್ಕೊಂಡು ಹೋಗ್ರಿ.